Sanjeevini reiki ಮತ್ತು ಹಿಪ್ನೋಸಿಸ್ ಸೆಂಟರ್.
ವಯಸ್ಸಾಗ್ತಾ ಆಗ್ತಾ ಆಗ್ತಾ ಕೆಲವರಿಗೆ, ಭಾಳಷ್ಟು ಜನರಿಗೆ, ಕೆಲವರಿಗೆಲ್ಲ ಭಾಳಷ್ಟು ಜನರಿಗೆ ಕಿವಿ ಮಂದ ಆಗ್ತಾ ಹೋಗುತ್ತೆ. ವಯಸ್ಸಾದವರಿಗೆ ನಾವು ಜೋರಾಗಿ ಮಾತಾಡಿ ಕೇಳಬೇಕಾಗುತ್ತೆ. Because ಆ ಸೆನ್ಸಸ್ ತನ್ನ ಶಕ್ತಿನ ನಿಧಾನವಾಗಿ ಕಳ್ಕೊಂಡು ಹೋಗ್ತಾ ಇದೆ. ಕಣ್ಣು ಮಂದಾಗುತ್ತೆ, ಕಿವಿ ಮಂದಾಗುತ್ತೆ, ಈ ಥರದ್ದೆಲ್ಲ ಇರುತ್ತೆ. ಅದಕ್ಕೆ ಏನು ಟ್ರೀಟ್ಮೆಂಟ್ ತೊಗೋಬೇಕು ಅದನ್ನು ತೊಗೋಬೇಕಾಗುತ್ತೆ. ಯಾಕೆಂದರೆ ಅದರಲ್ಲಿ ನಮ್ಮ ಪಾತ್ರ ತುಂಬ ಕಡಿಮೆ ಇರುತ್ತೆ. ದೇಹ ತನ್ನ ಒಂದು ಪ್ರಕೃತಿಗೆ ಅನುಗುಣವಾಗಿ ಮಾಡ್ತಾ ಹೋಗುತ್ತೆ. ಆದರೆ ಕೆಲವೊಬ್ಬರಿಗೆ ಹುಟ್ಟತಾನೆ ಕಿವುಡುತನ ಬಂದಿರುತ್ತೆ. ಯಾರು ಕಿವುಡಿರ್ತಾರೋ ಅವ್ರಿಗೆ ಮಾತು ಕೂಡ ಸಹಜವಾಗಿ ಬರಲ್ಲ. ಯಾಕಂದರೆ ಕಿವಿ ಮೇಲೆ ಏನೂ ಬೀಳದೇ ಇದ್ದಾಗ ನಿಮಗೆ ಶಬ್ದಗಳಿಗೆ ಪರಿಚಯ ಇಲ್ಲ, ನೀವು ಮಾತಾಡೋಕ್ಕೂ ಕೂಡ ಆಗಲ್ಲ. ಇನ್ನು ಕೆಲವೊಬ್ರು ಹುಟ್ಟಿ ಒಂದಷ್ಟು ದಿನಗಳಾದ್ಮೇಲೆ ಗೊತ್ತಾಗುತ್ತೆ ಅವ್ರು ಕಿವುಡ್ರು ಅಂತ ಹೇಳಿ, ಅಥವಾ ಅವ್ರಿಗೆ ಮಾತು ಬರಲ್ಲ ಅಂತ ಹೇಳಿ. ಸೊ ಈ ಥರ ಇದು ಬಹಳ ಗಂಭೀರ ಸಮಸ್ಯೆ. ಯಾಕೆಂದರೆ ಅವ್ರಿಗೆ ವಿಶೇಷ ಶಾಲೆಗಳಿಗೆ ಕರ್ಕೊಂಡು ಹೋಗಬೇಕಾಗುತ್ತೆ ಮತ್ತು ಅವ್ರಿಗೆ ಬೇರೆ ಥರ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ, ಆರ್ಥಿಕವಾಗಿ ಕೂಡ ಭಾರ ಆಗುತ್ತೆ ಮತ್ತು ಅವ್ರು ಏನು ಕಲ್ಕೊಳ್ಬೇಕಂತ ಜೀವನದಲ್ಲಿ ಅವ್ರಿಗೆ ಕಲ್ಕೊಳಕ್ಕಾಗಲ್ಲ. ಸೊ ಹೀಗಾಗಿ ಇದು ಬಹಳ ಗಂಭೀರವಾದ ಸಮಸ್ಯೆ. ಇದಕ್ಕೆ ಏನು ಪರಿಹಾರ ಇದೆ ರೇಖಿನಲ್ಲಿ?
ರೇಖೆಯಲ್ಲಿ ಇದಕ್ಕೂ ಸಹ ಖಂಡಿತವಾಗ್ಲೂ ಪರಿಹಾರ ಇದೆ. ಆಲ್ರೆಡಿ ಇದಕ್ಕೆ ಪರಿಹಾರವನ್ನು ಕೊಟ್ಟಿದ್ದೀವಿ. ಸುಮಾರು ಅಂತಂದರೆ ಒಂದು 9 ವರ್ಷಗಳ ಹಿಂದೆ ನಮ್ಮ ನಿಯರಲ್ಲೇ ಒಂದು ಊರ ಹೆಸರು ಹೇಳೋದು ಬೇಡ, ಅವರು ಬಂದು ಸ್ವಂತ ಅಕ್ಕನ ಮಗಳನ್ನೇ ಮದುವೆ ಆಗಿದ್ದು. ಅಕ್ಕನ ಮಗಳಿಗೆ ಕಿವಿನೂ ಕೇಳಿಸಲ್ಲ, ಮಾತು ಬರೋದಿಲ್ಲ. ಅಕ್ಕನ ಮಗಳು ಅನ್ನೋ ಒಂದು ಇದಕ್ಕೋಸ್ಕರ ಅಕ್ಕ ಗಂಡನ ಬಿಟ್ಟು ಮನೇಲೇ ಇದ್ಲು ಅಂತ ಇನ್ನು ಹುಡುಗಿಗೆ ಬೇರೆ ಕಡೆ ಮದುವೆ ಆಗಲ್ಲ ಅಂತ ಈ ಅಪ್ಪನೇ ಮದುವೆ ಮಾಡ್ಕೊಂಡು ಒಂದು ಹೋಟ್ಲನ್ನ ನಡ್ಸ್ಕೊಂಡು ಹೋಗ್ತಾ ಇದ್ರು. ಸ್ವಲ್ಪ ದಿನಗಳ ಆದಮೇಲೆ, ಕೆಲವು ವರ್ಷಗಳಾದ್ಮೇಲೆ ಅವ್ರಿಗೊಂದು ಮಗು ಹುಟ್ಟಿತು. ಆ ಮಗು ಹುಟ್ಟಿದ್ಮೇಲೆ ಆ ಮಗು ಸಹ ಕಿವಿ ಕೇಳಿಸಲ್ಲ, ಮಾತು ಬರೋದಿಲ್ಲ ಆ ಮಗುಗೆ.
ಓಕೆ,
ಈ ಥರ ಪ್ರಾಬ್ಲಮ್ಸ್ ಅಲ್ಲಿ ಸೇಮ್ ಪ್ರಾಬ್ಲಮ್ ಇಂದನೇ ಮಗು ಹುಟ್ಟಿತು. ಡಾಕ್ಟ್ರಿಗೆಲ್ಲ ತೋರಿಸಿದಾಗ ಇದು ಆ ಪವರು ಇಲ್ಲ ಅಂದ್ರೆ ಅವ್ರ ಸೈನ್ಸ್ ಪ್ರಕಾರ ಏನ್ ಹೇಳ್ಬೇಕೋ ಅದನ್ನ ಹೇಳಿದ್ದಾರೆ, ಕೇಳಿಸೋದಿಲ್ಲ ಅಂತ. ಆಮೇಲೆ ನಮ್ಮ ಹತ್ರ ಅವರು ಮಗುನ ಕರ್ಕೊಂಡು ಬಂದ್ರು. ನಾನು ನಿಮ್ಗೆ ಆಗ್ಲಿಂದ ಹೇಳ್ದೆ, ಮೊದಲು ಬೇಕಾದಷ್ಟು ಎಪಿಸೋಡಲ್ಲಿ ಹೇಳಿದೀನಿ, reiki ಶಕ್ತಿ ಬಂದು ಗುರುತಿಸಬಹುದಾದ, ಗುರುತಿಸಲಾಗದ, ಗುಣಪಡಿಸಬಹುದಾದ, ಗುಣಪಡಿಸಲಾಗದ ಸಮಸ್ಯೆಗಳನ್ನ ಗುಣಪಡಿಸುತ್ತೆ ಅಂತ ನಾನು ಎಲ್ಲ ಕಡೆ ಇದನ್ನ ನಾನು ಹೇಳ್ಕೊಂಡು ಬರ್ತಾ ಇದ್ದೀನಿ.
ಎಸ್,
ಆದ್ರಿಂದ ರೇಖೆಯಲ್ಲಿ ಆಗಲ್ಲ ಅನ್ನೋದು ಯಾವುದೂ ಬರೋದಿಲ್ಲ. ಯಾಕೆ ಅಂತಂದ್ರೆ ಇದುವರೆಗೂ ಈಗ ಎಷ್ಟೋ ಕಾಯಿಲೆಗಳು ನಮ್ಮಲ್ಲಿ ಏನಿದೆ ಅಂತಾನೆ ನಮ್ಗೆ ಗೊತ್ತಿರೋದಿಲ್ಲ. ಆದ್ರೂ ನಮ್ಮ ಪಾಡ್ಗೆ ನಾವು reiki ಮಾಡ್ಕೊಂಡ್ರೆ ಆ ಸಮಸ್ಯೆ ಕ್ಲಿಯರ್ ಆಗುತ್ತೆ. ಆದ್ರಿಂದ ಇಲ್ಲಿ ರೇಖೆಯಲ್ಲಿ ಇವಾಗ ನಾವು ಆ ಮಗುವನ್ನ ಸರಿ ನಮ್ಮ ಹತ್ರ ಕರ್ಕೊಂಬಂದ್ರು. ಕರ್ಕೊಂಬಂದ್ಮೇಲೆ ಡಾಕ್ಟರ್ ಹೇಳಿದ್ರು, ಈ ತರ ಇದು ಕ್ಯೂರ್ ಆಗೋದಿಲ್ಲ, ಅಂದ್ರೆ ಈ ಲೈಫಲ್ಲಿ ಇನ್ನ ಇದಕ್ಕೆ ಕಿವಿ ಬರೋದಿಲ್ಲ, ಕಿವಿ ಕೇಳಿಸೋದಿಲ್ಲ ಅಂತ ಹೇಳಿದ್ರು ಆ ಮಗುಗೆ.
ಓಕೆ ಓಕೆ. ಅದು ಎಷ್ಟು ವರ್ಷದ ಮಗು ಅಂದರೆ ಚಿಕ್ಕ ಮಗು?
ಅಂದ್ರೆ ಒಂದು 4 ವರ್ಷದ ಮಗು.
ಓ, ಆಲ್ರೆಡಿ ಬೆಳೆದಿದೆ ಸ್ವಲ್ಪ.
4 ವರ್ಷದ ಮಗು ಅದು.
ಓಕೆ.
ಆಮೇಲೆ ನಮ್ಮ ಹತ್ರ ಕರ್ಕೊಂಬಂದ್ರು. ನಾವೇನ್ ಮಾಡಿದ್ವಿ ಅಂತಂದ್ರೆ ಅವ್ರಿಗೆ ಕರೆಕ್ಟಾಗಿ ವಿಧಾನಗಳನ್ನ ನಾವು ಹೇಳ್ಕೊಟ್ವಿ, ರೇಖೆಯಲ್ಲಿ ಯಾವ ರೀತಿ ಇದ್ ಬೇಕಾದ್ರೆ ಅದಕ್ಕೆ ಹಿಪ್ನೋಟೈಸ್ ಎಲ್ಲ ಏನೂ ಮಾಡೋಕ್ಕಾಗಲ್ಲ, ಅದೇನ್ ಮಾಡೋದು ಅರ್ಥ ಮಾಡ್ಕೊಳ್ಳೋ ಅಂತ ಮಗು ಅಲ್ಲ. ಅದ್ರಲ್ಲಿ ಹಿಪ್ನೋಟೈಸಲ್ಲಿ ಒಂದು ವಾಷಿಂಗ್ ಅನ್ನೋದು ಒಂದು ಟೆಕ್ನಿಕ್ ಅನ್ನ ಹೇಳ್ಕೊಟ್ವಿ, ಯಾವ ರೀತಿ ಕಿವಿಯನ್ನ ವಾಶ್ ಮಾಡಬೇಕು. ಅವ್ರೇನ್ ಹೇಳಿದ್ದಾರೆ ಡಾಕ್ಟರ್ಸ್ ಅಂದ್ರೆ, ಅವು ಏನೋ ಒಂದು ಇರುತ್ತೆ, ಅದು ಉದುರೋಗಿದೆ, ನಂಗೆ ಅದು ಹೇಳಲಿಕ್ಕೆ ಬರ್ತಿಲ್ಲ ಅದು, ಯಾಕೆಂದ್ರೆ ನಂಗೆ ಅಷ್ಟೊಂದು ನನಗೆ ಹೇಳಕ್ ಅದು ಗೊತ್ತಾಗ್ತಾ ಇಲ್ಲ.
ಹ್ಞೂ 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 ಹ್ಞೂ
ಏನೋ ಒಂದು ರಂಧ್ರಗಳ ಥರ ಏನೋ ಇರುತ್ತಂತೆ, ಅದು ಫುಲ್ ಉದುರೋಗಿದೆ, ಆದ್ರಿಂದ ಇನ್ನು ಈ ಜನ್ಮದಲ್ಲಿ ಈ ಮಗು ಇನ್ನ ಬರೋದಿಲ್ಲ, ಅವ್ರ ತಾಯಿಗೂ ಸೇಮ್ ಇದೇ ಪ್ರಾಬ್ಲಮ್ ಇರೋದು ಅಂತ ಆಲ್ರೆಡಿ ಹೇಳಿದರು. ಆಮೇಲೆ ನಾವು ಅವರಂತೂ ಫಸ್ಟು ಆ ವ್ಯಕ್ತಿ ನಂಬಿರಲಿಲ್ಲ. ಆಮೇಲೆ ನನ್ನ ಹತ್ರ ಬಂದು ನನ್ನ ಹತ್ರ ಕನ್ಸಲ್ಟೇಷನ್ ಆದಮೇಲೆ ನಂಬಿದ್ರು. ಎಷ್ಟೋ ಹೋಯ್ತು ಎಷ್ಟೋ ಬಂತು, ಇದನ್ನು ನಾವು ಟ್ರೈ ಮಾಡ್ಬಿಡ್ತೀವಿ, ಯಾಕೆಂದ್ರೆ ಮಗು ಭವಿಷ್ಯ ಮುಖ್ಯ ಅಂತ ಮಾಡಿದ್ರು. ಸರಿ, ಕಲ್ತ್ಕೊಂಡ್ಮೇಲೆ ನಾವು ಅವ್ರಿಗೊಂದು ವಾಷಿಂಗನ್ನು ಹೇಳ್ಕೊಟ್ವಿ ಹಿಪ್ನೋಟೈಸಲ್ಲಿ. ಹಿಪ್ನೋಟೈಸಲ್ಲಿ ವಾಷಿಂಗ್ ತುಂಬ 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 ಇಂಪಾರ್ಟೆಂಟ್ ಇದು. ಹಿಪ್ನೋಟೈಸ್, ಸೆಲ್ಫ್ ಹಿಪ್ನೋಟೈಸ್ ಕಲ್ತಿರೋರು ಯಾವುದೇ ಕಾಯಿಲೆ ಇರಲಿ ವಾಷಿಂಗ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವ ಭಾಗದಲ್ಲಿ ನಮಗೆ ಸಮಸ್ಯೆ ಅಂತ ಗೊತ್ತಿರುತ್ತೋ ಆ ಭಾಗವನ್ನು ವಾಶ್ ಮಾಡೋದು, ಅದು ಟೆಕ್ನಿಕ್ಸ್ ಇಲ್ಲಿ ಕಲ್ತಿರೋರ್ಗೆ ಗೊತ್ತಿರುತ್ತೆ ಅಥವಾ ಬೇರೆ ಕಡೆ ಕಲ್ತಿರೋರಿಗೆ ಗೊತ್ತಿರುತ್ತೆ, ಅದು ಮಾತಾಡಿದ್ದೀವಿ ಅದನ್ನು ವಾಷಿಂಗನ್ನು.
ಗೊತ್ತಿರುತ್ತೆ. ನಾವು ಒಂದ್ಸಲ ಮಾತಾಡಿದ್ವಿ ಕೂಡ ಅದ್ರ ಬಗ್ಗೆ.
ಆ ವಾಷಿಂಗಲ್ಲಿ ಕಿವಿಗಳನ್ನು ಡೈಲಿ ಒಂದು ದಿನಕ್ಕೊಂದು 7-8 ಸಲ ಕಿವಿಗಳನ್ನು ಯಾವ ರೀತಿ ವಾಶ್ ಮಾಡಬೇಕು ಅನ್ನೋ ರೀತಿಲಿ ನಾವು ಇದು ಮಾಡ್ತೀವಿ. ಮತ್ತು ಇವೆಲ್ಲ ಯಾವುದಾದ್ರು ಜನ್ಮಕ್ಕೆ ಕನೆಕ್ಟ್, ಯಾಕೆಂದರೆ ಮಗು ಅಲ್ವಾ ಅದು, ಇವ್ರ ತಂದೆ ಟ್ರಾನ್ಸ್ಗೆ ಹೋಗಲಿಲ್ಲ. ಕರುಣಾ ರೇಖೆನ ನಾವು ಹ್ಯಾಡ್ ಮಾಡಿದ್ವಿ. ಅದಕ್ಕೆ
ತಾಯಿಗೂ ಹೋಗಕ್ಕಾಗಲ್ವಾ?
ತಾಯಿಗೆ ಮಾತೇ ಕಿವಿನೇ ಕೇಳಿಸಲ್ವಲ್ಲ ತಾಯಿಗೆ.
ಕಿವಿನೇ ಕೇಳಲ್ಲ.
ಆಮೇಲೆ ಸರಿ ಪಾಪ ಈ ತಂದೆ ಒಬ್ಬರೇ, ಬಟ್ ಅವ್ರು ಟ್ರಾನ್ಸ್ಗೆ ಹೋಗಲಿಲ್ಲ. ಅವರು ಒಂದಿಬ್ಬರು ಇಬ್ಬರು ಬಂದಿದ್ರು, ಇಬ್ಬರು ಯಾರು ಟ್ರಾನ್ಸ್ಗೆ ಹೋಗಲಿಲ್ಲ. ನಾವೇನು ಅಂದರೆ ಒಂದು ಮಾಮೂಲಿ ಈಗ ಜನರಲ್ ಆಗಿ ಏನು ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋದ್ರ ಅದನ್ನು ಯೋಚನೆ ಮಾಡಿ ಆ ಪ್ರಕಾರವಾಗಿ ನಾವು ಅವ್ರಿಗೆ ಏನೇನು ಮಾಡ್ಬೇಕಂತ ಹೇಳ್ಕೊಟ್ವಿ. ಹಿಪ್ನೋಟೈಸಲ್ಲಿ ಮಗುವನ್ನ ಯಾವ ರೀತಿ ವಾಶ್ ಮಾಡ್ಬೇಕು ಅನ್ನೋ ಒಂದು ಟೆಕ್ನಿಕ್ಕನ್ನು ಹೇಳ್ಕೊಟ್ವಿ. ಮತ್ತು 24 ಅವರ್ಸು ಪಿರಮಿಡಲ್ಲಿ ಆ ಮಗುವನ್ನು ಇಟ್ಟು 24 ಅವರ್ಸು ಆ ಶಕ್ತಿಗಳು ಆ ಮಗುವಿನಲ್ಲಿರುವಂತಹ ಕಿವಿಗಳಿಗೆ ಹರಿದು ಅಲ್ಲಿರುವಂತಹ ನೆಗೆಟಿವ್ಸನ್ನು ಯಾವ ರೀತಿ ಹೀರ್ಕೋಬೇಕು. ಮತ್ತು ಇನ್ನೊಂದು ಸಂಕಲ್ಪದಲ್ಲಿ ಆ ಏನು ಉದುರೋಗಿದೆ ಅಂತ ಡಾಕ್ಟ್ರು ಏನು ಹೇಳ್ತಾ ಇದ್ದಾರೋ ಆ ಜಾಗ ಮತ್ತೆ ರಿಪೇರಿ ಆಗಬೇಕು. ಆ ಭಾಗ ಮತ್ತೆ ಇವಾಗ ಏನು ಹಾಳಾಗಿದೆ ಅದು ಮತ್ತೆ ರಿಪೇರಿ ಆಗಬೇಕು ಅನ್ನೋ ರೀತಿಯಲ್ಲಿ ಸಂಕಲ್ಪಗಳನ್ನು ಕೊಡಿಸಿ ಅದನ್ನು ಕೆಲವು ಟೆಕ್ನಿಕ್ಸಲ್ಲಿ ನಾನು ಮಾಡ್ಸೋಕ್ಕೆ ಶುರು ಮಾಡಿದೆ. ಮತ್ತು ಕಿವಿಗಳಿಗೆ ಬಂದು ದಿನಕ್ಕೆ ಒಂದು 10 ಸಲ ಕಿವಿಗೆ, ಮತ್ತು ಹ್ಯಾಮರು, ಮತ್ತು ಆಜ್ಞಾಚಕ್ರ, ವಿಶುದ್ಧಿ ಚಕ್ರ, ಮತ್ತು ಸಹಸ್ರಾರ ಚಕ್ರ. ಸಹಸ್ರಾರ ಚಕ್ರ ಏನಕ್ಕೆ ಆಕ್ಟಿವ್ ಅಂದರೆ ಇವ್ರ ಪಾಪ ಯಾವ ದೇವ್ರ ಕೈ ಮುಗಿತಾರೋ ಅದು ಆ ಮಗುಗೆ ಕರೆಕ್ಟಾಗಿ ಎನರ್ಜಿ ಹೋಗೋ ಥರ ಸಹಸ್ರಾರ ಚಕ್ರ ಈ ರೀತಿ ಆಕ್ಟಿವ್ ಮಾಡಿ. ಮತ್ತು ಕುತ್ತಿಗೆಯ ಸುತ್ತಲೂ ಯಾವ ರೀತಿ ರೇಖೆ, ಯಾಕೆಂದರೆ ಜನ ತಿಳ್ಕೊಳ್ಳಿ ಆ ಥರ ಪ್ರಾಬ್ಲಮ್ ಇದ್ರೆ ಮಾಡ್ಕೊಳ್ಳಿ ಅಂತ. ಕಿವಿಗಳು ಒಳಗಡೆ ಇರುವಂತಹ ಕಾಕ್ಲಿಯ, ಹ್ಯಾಮರು, ಅದರ ಒಳಗಡೆ ಅದೊಂದು ಪಾರ್ಟ್ ಅದು ಹ್ಯಾಮರು, ಮತ್ತು ನಮಗೆ ಆಜ್ಞಾಚಕ್ರ, ವಿಶುದ್ಧಿ ಚಕ್ರ, ಗಂಟಲಿನ ಸುತ್ತು ಅಂದರೆ ಕುತ್ತಿಗೆ ಸುತ್ತು ಇರೋಂತಹ ಒಂದು ಸುತ್ತಿಗೆ 4 ಸಿಂಬಲ್ಸು, ಮತ್ತು ಸಹಸ್ರಾರ ಚಕ್ರ, ವಿಶುದ್ಧಿ ಚಕ್ರ, ಮತ್ತು ಅನಾಹತ ಚಕ್ರ.
ಹ್ಯಾಮರ್ ಅಂದ್ರೆ
ಇಷ್ಟು ಭಾಗಗಳಿಗೆ ಡೈಲಿ ಕಿವಿ ಪ್ರಾಬ್ಲಮ್ ಇರೋರು, ಮಾಮೂಲಿ ರೆಗ್ಯುಲರ್ ಆಗಿ ಕೆಲವರಿಗೆ ಸರಿಯಾಗಿ ಕಿವಿ ಕೇಳಿಸಲ್ಲ, ಜಾಸ್ತಿ ಹೇರ್ ಫೋನ್ ಹಾಕೊಂಡಿರ್ತಾರೆ, ಮತ್ತೆ ಕಾಲ್ ಸೆಂಟ್ರಲ್ಲಿ ಇರೋರು ಡೈಲಿ ಅವರು ಇದಾಕೊಂಡು ಹಾಕೊಂಡು ಕಿವಿ ಮಂದ, ಅವರು ಸಹ reiki ಕಲ್ತಿರೋರು ಈ ಭಾಗಗಳು ಮಾಡ್ಕೊಂಡ್ರೆ ಮುಂದಕ್ಕೆ ಕಿವುಡುತನ ಬರೋದಿಲ್ಲ. ಆ ಭಾಗಗಳಿಗೆ reiki ಶಕ್ತಿಗಳನ್ನ ಯಾವ ರೀತಿ ಕೊಡಬೇಕು ಅನ್ನೋದನ್ನ ನಾವು ಹೇಳ್ಕೊಟ್ವಿ. ಸರಿ, ಅವರು ಹೋಗಿ ಮಾಡೋಕ್ಕೆ ಶುರು ಮಾಡಿದ್ರು. 6 ಮಂತ್ಸ್ ಆಯಿತು, ಏನೂ ನಮಗೆ ರಿಸಲ್ಟ್ ಗೊತ್ತಾಗ್ಲಿಲ್ಲ.
ಆದರೆ ನಾನು ಮಾತ್ರ ಅವನಿಗೆ 1 ವರ್ಷ ಅಬ್ಸರ್ವೇಷನಲ್ಲೇ ನಾನು ಇಟ್ಕೊಂಡಿದ್ದೆ. ಒಂದು ವೇಳೆ ಅವ್ರು ಫೋನ್ ಮಾಡಿಲ್ಲ ಅಂದರೂ ನಾನು ಈ ಕಡೆಯಿಂದ ಮಾಡ್ತಾಯಿದ್ದೆ, ಎಲ್ಲಿವರೆಗೂ ಬಂತಿದ್ದು, ಎಲ್ಲಿವರೆಗೂ ಬರ್ತಾ ಇದೆ, ನೀವೇನು ಮಾಡ್ದೆ? ಇಲ್ಲ ಮೇಡಮ್ ಏನೂ ರೆಸ್ಪಾಂಡ್ ಆಗ್ತಾಯಿಲ್ಲ, ಬಾಡಿ ಏನೂ ಗೊತ್ತಾಗ್ತಾ ಇಲ್ಲ, ಏನೂ ಗೊತ್ತಾಗ್ತಾ ಇಲ್ಲ ಅಂತ. ಆಮೇಲೆ ಒಂದು 6 ತಿಂಗಳಾದಮೇಲೆ ಮೇಡಮ್ ಇವಾಗ ಅದು ನಮಗೇನು ಗೊತ್ತಾಗ್ತಾ ಇಲ್ಲ ಮೇಡಮ್, ನಾವೇನು ಹೇಳಿದ್ರು ಅವ್ನು ರೆಸ್ಪಾಂಡ್ ಆಗ್ತಾ ಇಲ್ಲ ಅಂತ ಹೇಳಿದ್ರು. ನೀವು ಏನಾದ್ರು ಹೇಳಿ ರೆಸ್ಪಾಂಡ್ ಆಗೋಕ್ಕೆ ಫಸ್ಟು ನಿಮ್ಮ ಮಾತಂತ ಏನಂತ ಅದಕ್ಕೆ ಗೊತ್ತಿಲ್ಲ, ಫಸ್ಟು ಚಿಟಿಕೆ ಚಿಟಿಕೆ ಹಾಕಿ ನೋಡಿ. ಈಗ ಮಗು ಈಗ ಒಂದು ಕಡೆ ಒಂದು ಕಡೆ ತಲೆ ಇಡಿಸಿ, ಇನ್ನೊಂದು ಕಡೆ ಚಿಟಿಕೆ ಹಾಕಿ, ಅದು ಆ ಕಡೆ ತಿರುಗಿ ನೋಡ್ತಾ ಆ ಥರ ಗಮನಿಸಿ. ನೀವು ಮಾತು ಹೇಳಿದ ತಕ್ಷಣ ಅರ್ಥ, ಮೊದಲೇ 4 ವರ್ಷದ ಮಗು ಅದು, ಮೊದಲೇ ಕಿವುಡು ಮೂಗು, ಅದಕ್ಕೇನೋ ಗೊತ್ತಾಗ್ತಾ ಇಲ್ಲ. ನಾವ್ ಏನು ಹೇಳಿದ್ರು ಕೇಳ್ತಿಲ್ಲ, ಅದು ಏನು ಕೇಳುತ್ತೆ, ಅದಕ್ಕೆ ಏನು ಮಾತು ಗೊತ್ತು ಕೇಳಕ್ಕೆ ಪಾಪ ಅದು. ಈ ಥರ ಚೆಕ್ ಮಾಡಿ ಮೇಡಮ್, ಹಾಗಿದ್ರೆ ಅದು ರೆಸ್ಪಾಂಡ್ ಮಾಡ್ತಾ ಇದೆ ಮೇಡಮ್, ಆ ಥರ ಇದ್ರೆ ರೆಸ್ಪಾಂಡ್ ಮಾಡ್ತಾ ಇದೆ ಮೇಡಮ್, ಅದು ಚಿಟಿಕೆ ಹಾಕಿದ್ರೆ ಚಿಟಿಕೆ ಕಡೆ ನೋಡ್ತಾ ಆಗಿದ್ರೆ ಅದು ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ದಯವಿಟ್ಟು ಅದನ್ನು ನೀವು 2 ವರ್ಷ ಆಗಲಿ 3 ವರ್ಷ ಆಗಲಿ ನಿಲ್ಲಿಸ್ಬೇಡಿ, ಮಾಡ್ತಾ ಇರಿ ಅಂದ್ವಿ. ಮತ್ತು 1 ವರ್ಷದವರೆಗೂ ನಾನು ಡೈಲಿ ಫೋನ್ ಮಾಡಿ ಕೇಳ್ತಾ ಇದ್ದೆ. 1 ವರ್ಷ ಆದಮೇಲೆ ಈಗ ಬಾಯಿ ಕಡೆ ಗಮನ, ಯಾಕೆಂದರೆ ಫಸ್ಟು ಕಿವಿ ಕೇಳಿಸೋಕೆ ಮುಂಚೆ ಬಾಯಿ ಕಡೆ ಗಮನ ಕೊಟ್ಟು ಏನೂ ಪ್ರಯೋಜನ ಇಲ್ಲ. ಫಸ್ಟು ಕಿವಿ ಕೇಳಿಸಿ ಆ ಮಾತು ಏನು ಅರ್ಥ ಆದ್ರಲ್ವ ಮತ್ತೆ ಅದಕ್ಕೆ ರಿಪ್ಲೈ ಮಾಡೋದು. ಆಮೇಲೆ ಬಾಯಿ ಕಡೆಗೆ ಗಮನವನ್ನು ಕೊಟ್ವಿ. ಬಾಯಿ ಕಡೆ ಗಮನವನ್ನು ಕೊಟ್ಟಾಗ ಧ್ವನಿ ಪೆಟ್ಟಿಗೆಗೆ, ಮತ್ತು ನ್ಯಾಲಿಗೆಗೆ, ಮತ್ತು ಸಹಸ್ರಾರ ಚಕ್ರಕ್ಕೆ, ಮತ್ತು ಅನಾಹತ ಚಕ್ರಕ್ಕೆ, ವಿಶುದ್ಧಿ ಚಕ್ರಕ್ಕೆ, ಮತ್ತು ಕಿರುನಾಲಿಗೆ ಅಂತ ಬರುತ್ತೆ ಬಂದಿದ್ದು ಎಲ್ರಿಗೂ ಗೊತ್ತದು.
ಹೌದು.
ಆ ಭಾಗಗಳಿಗೆ ಅದಕ್ಕೆ ಶುರು ಮಾಡಿಸ್ದೆ. 1 ವರ್ಷ ಆದಮೇಲೆ ಅದಕ್ಕೆ ಮಾಡೋಕ್ಕೆ ಶುರು ಮಾಡಿದ್ರು. ಯಾವಾಗ ಇದಕ್ಕೆ ಭಾಗಗಳಿಗೆ ಶಕ್ತಿಯನ್ನು ಕೊಡೋಕೆ ಬಂದರು, ಆಮೇಲೆ ಡಾಕ್ಟರ್ ಹತ್ರ ಹೋಗಿ ಚೆಕ್ ಮಾಡಿಸಿದಾಗ ಕಿವಿ 20% ಇಂಪ್ರೂವ್ಮೆಂಟ್ ಆಗಿತ್ತು 1 ವರ್ಷದಲ್ಲಿ. ಅದೇ ರಿಸಲ್ಟ್ ಕಮ್ಮಿನೇ, ಬಟ್ ಇದು ಹುಟ್ಟದಾನೆ ಇಲ್ವಲ್ಲ ಇದಕ್ಕೆ.
ಕರೆಕ್ಟ್.
ಏನಾದರೂ ಒಂದು 5-6 ವರ್ಷ ಚೆನ್ನಾಗಿದ್ದು ಬರ್ತಾ ಬರ್ತಾ ಕಿವಿ ಮಂದ ಆಗಿದ್ರೆ ನಾವು ಇದು ರಿಸಲ್ಟ್ ಬೇಗ ಎಕ್ಸ್ಪೆಕ್ಟೇಷನ್ ಮಾಡ್ಬೋದಾಗಿತ್ತು. ಇದು ಹುಟ್ಟದಾಗಿಂದಾನೇ ಇಲ್ವಲ್ಲ. ಆಮೇಲೆ ಕಿವಿದು ಲೈಟ್ ಲೈಟಾಗಿ ಒಂದು 20% ಸರೋಗಿದೆ. ಜೋರಾಗಿ ಕಿವಿ ಹತ್ರ ಹೇಳಿದ್ರೆ ಕೇಳಿಸೋಷ್ಟು ಮಟ್ಟಕ್ಕೆ ಅದು ಬಂತು. ಆಮೇಲೆ ಕಿವಿಗೆ ಮಿಷನ್ ಕೇಳಿದ್ರೆ ಅವ್ರು ಕೊಟ್ಟಿಲ್ಲ, ಇದು ಬರೀ 20%ಗೆಲ್ಲ ನಾವು ಮಿಷನ್ ಕೊಡೋಕ್ಕಾಗಲ್ಲ, ಅಟ್ಲೀಸ್ಟ್ ಒಂದು 40-50% ಬಂದರೆ ನಾವು ಮಿಷನ್ ಕೊಡ್ತೀವಿ ಅಂತ ಡಾಕ್ಟರ್ ENT doctor ಅವ್ರಿಗೆ ಇದು ಮಾಡಿದ್ರು. ಏನೋ ನಿಮ್ಮ ಅವು ಏನು ಹೇಳಿದ್ರೆ ಆಯುರ್ವೇದಿಕಲ್ ಮೆಡಿಸಿನ್ ತೊಗೊತಾ ಇದೀವಿ ಅಂತ ಹೇಳಿದ್ದಾರೆ ಸರ್, ನೀವು ಅದನ್ನೇ ಕಂಟಿನ್ಯೂ ಮಾಡಿ ಒಂದು 40% ಇಂಪ್ರೂವ್ಮೆಂಟ್ ಆದರೆ ನಾವು ಮಿಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಸರಿ, ಇದು 1.5 ವರ್ಷಕ್ಕೆ 40-50% ಮೇಲೇ ಇದು ಇಂಪ್ರೂವ್ಮೆಂಟ್ ಆಗಿತ್ತು. ಮತ್ತು ಮಿಷನ್ ತಗೊಂಡು ಇದು ಮಾಡ್ಕೊತಿದ್ರು. ಅಷ್ಟೊತ್ತಿಗೆ ಈ ಮಗುಗೆ ಅಪ್ಪ ಅಮ್ಮ ಚಿಕ್ಕ ಚಿಕ್ಕ ಪದಗಳೆಲ್ಲ ಮಾತಾಡೋಕ್ಕೆ ಶುರುವಾಗಿತ್ತು. ಅಷ್ಟೊತ್ತಿಗೆ ಆ ಮಗುಗೆ ಏಜ್ ಬಂದು 6 years, 6 ವರ್ಷ ಏಜು.
Okay okay.
ಯಾಕೆಂದರೆ ಇಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ತಕ್ಷಣ ರಿಸಲ್ಟ್ ಬಂದಿಲ್ಲ ಅಂತ ಬಿಟ್ಬಿಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಇವತ್ತೇ ಮಾಡಿ ನಾಳೆನೇ ಆಗ್ಬೇಕಂದ್ರೆ ಆಗಲ್ಲ, ಕೆಲವು ವರ್ಷಾನ್ಗಟ್ಲೆ ಟೈಮ್ ಬೇಕಾಗುತ್ತೆ. ಇದು ಬದುಕಿರೋವರೆಗೂ ಹಂಗೆ ಸಾಯೋ ಬದಲು ಇವಾಗ ಇದು 2 ವರ್ಷ ಕಾಯೋದು ಬೆಸ್ಟ್ ಅಲ್ವಾ ಇದು. ಆಮೇಲೆ ನೋಡಿ, ಅವರು ಸಾಧನೆ ಮಾಡಿದ್ರು, ಅವ್ರ ತಂದೆ ಆಗಿದ್ದವರು ತನ್ನ ಮಗನ ತಾನು ಉಳಿಸ್ಕೊಂಡ್ರು, ಅದು ನಂಗೆ ತುಂಬಾ ಖುಷಿ ಅದು. ಆಮೇಲೆ ಬರ್ತಾ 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 ಒಂದು 6ನೇ ವರ್ಷಕ್ಕೆ ಇಷ್ಟು ಮಾತ್ರ ಇದಾಯ್ತು. ಮತ್ತೆ ಸ್ಕೂಲ್ ತಗೊಂಡೋಗಿ ಹಾಕಿದ್ರು ಆ ಮಗುನ, ಗೌರ್ಮೆಂಟ್ ಸ್ಕೂಲ್ಗೆ ಅಲ್ಲೇ ಇದಾಕಿದ್ರು. ಅದೇನ್ ಮಾಡಿದ್ರು, ಹುಡುಗರ ಜೊತೆ ಕೇಳಿಸ್ಕೊಂಡು ಪ್ರಾಕ್ಟಿಕಲ್ ಆಗಿ ಅಷ್ಟದು ಇಂಪ್ರೂವ್ಮೆಂಟ್ ಆಯ್ತು. ಅಂದ್ರೆ ಈಗ ಹುಡುಗರು ಏನ್ ಮಾತಾಡ್ಕೊಂತ ಇದಾರೆ ಅಬ್ಸರ್ವ್ ಮಾಡೋದು, ಅವ್ರು ಏನು ಅದರಲ್ಲಿ ಸ್ವಲ್ಪ ಮೆಂಟಲಿ ಸ್ವಲ್ಪ ಅದು ಇಂಪ್ರೂವ್ಮೆಂಟ್ ಆಯ್ತು. ಕೊನೆಗೆ ಇವಾಗ ಆ ಮಗುಗೆ ಏಜ್ ಬಂದು ಕನಿಷ್ಠ ಅಂತಂದ್ರೆ ಈಗ 13 ವರ್ಷ ಈಗ ಮಗುಗೆ ಏಜು. ಮಾತಾಡ್ತಾನೆ ಅಂದ್ರೆ ಓವರ್ ಆಗಿ ಅಂತ ನಾನು ಹೇಳ್ತಾ ಇಲ್ಲ.
ಹುಡುಗ, ಅದು ಹುಡುಗಿ ಅಂತ ಅನ್ಕೊಂಡ್ಬಿಟ್ಟಿದ್ದೆ ನಾನು.
ಹುಡುಗ ಇವಾಗ 13 ವರ್ಷ ಅವನಿಗೆ ಇವಾಗ ಏಜು, 13-14 ವರ್ಷ ಆಗಿದೆ ಇವಾಗ ಅವನಿಗೆ ಏಜು.
ಹುಡುಗ, ಓಕೆ.
ಇಲ್ಲ ಒಂದು 14-15 ವರ್ಷ ಆಗಿರುತ್ತೆ. ನಾನು ಮೀಟ್ ಮಾಡಿ 3 ಇಯರ್ಸ್ ಆಗಿದೆ. ನಾವು ಹಿಂಗೆ ಏನೋ ಟೆಂಪಲ್ಗೆ ಹೋಗಿ, ಟೆಂಪಲ್ಗೆ ಹೋದಾಗ ಅವರು ಹೋಟೆಲ್ ಮುಂದೆನೇ ಹೋಗ್ಬೇಕು, ನಾನ್ ವೆಜ್ ಹೋಟ್ಲ್ ಅದು, ಅವರ ಹೋಟ್ಲ್ ಮುಂದೆನೇ ಹೋಗ್ಬೇಕು. ಹೋಗಿ ಇದು ಮಾಡಿದಾಗ ಆಲ್ಮೋಸ್ಟ್ ಒಂದು 75% ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ. ಬಟ್ ಕಿವಿಗೆ ಮಿಷನ್ ಯೂಸ್ ಮಾಡ್ತಾ ಇದ್ದಾರೆ. ಡಾಕ್ಟರ್ ಹೇಳಿರೋದೇನು ಅಂತಂದ್ರೆ, ಈಗ ನೀವೇನೋ ಮಾಡ್ತಾ ಇರೋದು ಪ್ರತಿ ಸಲ ಚೆಕಪ್ ಬಂದಾಗ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಒಂದ್ ವೇಳೆ ಇದೇನಾದ್ರೂ ಇನ್ನೊಂದು 4-5 ವರ್ಷದಲ್ಲಿ ಇಂಪ್ರೂವ್ಮೆಂಟ್ ಆದ್ರೆ ಮಿಷನ್ ಅವಶ್ಯಕತೆ ಇರೋದಿಲ್ಲ ಅಂತ ಹೇಳಿದ್ರು. ಬಟ್ ನಾವೀಗ ಮತ್ತೆ ನೋಡಕ್ ಹೋದಾಗ ಅವರು ಆಂಧ್ರದಿಂದ ಬಂದು ಅಲ್ಲಿ ಸೆಟ್ ಆಗಿದ್ದು. ಈಗ ಅವ್ರಿಲ್ಲ, ಮತ್ತೆ ಅವ್ರು ಆಂಧ್ರಗೆ. ನಾನು ಅದೊಂದು ಕೇಸ್ ಮಾತ್ರ ಕಣ್ಣಲ್ಲಿ ಕಣ್ಣಿಟ್ಕೊಂಡು ನಾನು ಗಮನಿಸಿರುವಂಥದ್ದು. ಅವರು ಮರ್ತರು, ನಾನು ಮರ್ತೇ ಇಲ್ಲ ಅವ್ರನ್ನ. ಸುಮಾರು ಸತಿ ಹೋಗಿ ನಾನು ಅವರು ಆ ಟೆಂಪಲ್ಗೆ ಹೋದಾಗೆಲ್ಲ ಹೋಗಿ ನಾನು ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬಂದಿದ್ದೀನಿ. ಈಗ ಅವರು ಇವಾಗ ನಮ್ಮ ಕರ್ನಾಟಕದಲ್ಲೇ ಅವ್ರ ಆ ಪ್ಲೇಸಲ್ಲೇ ಇಲ್ಲ, ಅವ್ರು ಆಂಧ್ರಾಗ ಹೊಟ್ಟೋಗಿದ್ದಾರೆ. ಬಟ್ ಈಗ ನನ್ನ ಪ್ರಕಾರ ಈಗ ಒಂದು 16-17 ವರ್ಷ ಆಗಿರುತ್ತೇನೋ ಅಂತ ಅನ್ಕೊಂತೀನಿ. ಮೋಸ್ಟ್ಲಿ ಮಿಷನ್ನು ಅದು ಕಿವಿಗೆ ಹಾಕೊಳ್ಳೋ ಅದು ಮಿಷನ್ನು ಏನಾದರೂ ತೆಗ್ದಿದಾರ ಅಂತ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಬಟ್ ಇಂಪ್ರೂವ್ಮೆಂಟ್ ಅಂತೂ ಇದೆ.
ಯಾಕೆಂದರೆ ಯೂಶ್ವಲಿ ಬೈ ಬರ್ತ್ ಬಂದಿರುವಂಥ ಡಿಫಾರ್ಮಿಟಿಗಳನ್ನ ಡಾಕ್ಟರ್ಗಳು ಕೈ ಚೆಲ್ಲಿ ಬಿಡ್ತಾರೆ, ಇದು ಆಗಲ್ಲ ಅಂತ ಹೇಳ್ತಾರೆ.
ಹೌದು.
ಬಟ್ ಇದು ನೀವು ಹೇಳ್ದಂಗೆ reiki, ಹಿಪ್ನಾಟಿಸಮ್, ವಿಶ್ವ ಚೈತನ್ಯ, ಈ ಥರ ಒಂದು ಪಾಸಿಟಿವ್ ಎನರ್ಜಿ, ಇದ್ರ ಮೂಲಕ ನಿಧಾನವಾಗಿ ತಾಳ್ಮೆಯಿಂದ ಒಂದು 2 ತಿಂಗಳಲ್ಲಿ ರಿಸಲ್ಟ್ ಬಂದ್ಬಿಡ್ಬೇಕಂದ್ರೆ ಆಗಲ್ಲ.
ಹತ್ರ ಒಂದು ನಾಯಿ ಇದೆ. ಆ ನಾಯಿಗೆ ಆಲ್ರೆಡಿ ಮರಿಗಳಾಗಿ ಆ ಮರಿಗಳು ದೊಡ್ಡವಾಗಿ ಸುಮಾರು ದಿನ ಆಗೋಗಿದೆ. ಇನ್ನೊಂದು ನಾಯಿಗೆ ಜಾಸ್ತಿ ಮರಿಗಳು, ಬೀದಿ ನಾಯಿಗಳೆಲ್ಲ ನಾನು ಕಣ್ಣಲ್ಲಿ ನೋಡಿದೆ. ಈ ನಾಯಿ ಮರಿ ಏನ್ ಮಾಡುತ್ತೆ, 2 ಮರಿಗಳು ಆ ನಾಯಿ ಹತ್ರ ಹೋಗಿ ಮಲ್ಕೊಂಡಿದ್ದಾಗ ಆಡ್ಕೊಳ್ಳೋಕೆ ಅಂತ ಹಾಲು ಕುಡಿಯೋ ತರ ಮಾಡಿ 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 ಆ ನಾಯಿಗೂ ಹಾಲು ಬಿದ್ದೋಯ್ತು. ಅಂದ್ರೆ ಉತ್ಪತ್ತಿ ಆಗಕ್ಕೆ ಶುರುವಾಯ್ತು. ಅಂದ್ರೆ ಕೆಲವು ಅಸಾಧ್ಯಗಳು ಸಾಧ್ಯ ಆಗುವಂಥದ್ದು ನಮ್ಮ ಪ್ರಕೃತಿಯಲ್ಲಿ ಇದೆ, ಪ್ರಕೃತಿಯಲ್ಲಿ ಇದೆ.
ಕರೆಕ್ಟ್.
ಅದೇ ತರ ಸಾಧ್ಯವಾಗದೇ ಇರೋದು ರೇಖೆಯನ್ನ, ಅಂದ್ರೆ ಅವರು ನಂಬಿಕೆಯಿಂದ ನನ್ನ ಮಗುನ ಏನೋ ಮಾಡ ಸರ್ ಮಾಡ್ಕೋಬೇಕು. ಈಗ ಡಾಕ್ಟರ್ ಹೇಳಿದಾರೆ ಆಗೋದೇ ಇಲ್ಲ ಅಂತ ಹೇಳಿದ್ದಾರೆ. ಈಗ ಮೇಡಮ್ ಏನ್ ಹೇಳ್ತಾ ಇದಾರೆ, ಸ್ವಲ್ಪ ದಿನದಲ್ಲಿ ಆಗೋ ಸಾಧ್ಯತೆಗಳು ಇದೆ ಅಂತ ಹೇಳ್ತಿದ್ದಾರೆ. ಅಲ್ಲಿ ಇಲ್ಲ ಅನ್ನೋದನ್ನ ನಂಬ್ಕೊಂಡು ನನ್ನ ಮಗನ ಜೀವನವನ್ನ ನಾನು ಯಾಕೆ ಹಾಳು ಮಾಡಬೇಕು? ಇಲ್ಲಿ ಏನು ಹೇಳ್ತಾ ಇದಾರೆ? ಇದೆ ಅಂತ ಹೇಳ್ತಾ ಇದಾರೆ. ಇದೆ ಅನ್ನೋದನ್ನ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂತ ಇವ್ರು ಮಾಡಿದ್ರು.
Correct correct correct.
ಅಷ್ಟೇ ವ್ಯತ್ಯಾಸ.
ಸೊ ಇಷ್ಟೇ ವ್ಯತ್ಯಾಸ. ಇಡೀ ಲೈಫನ್ನು ನೋಡೋ ಅಂಥ ರೀತಿ ಇದು. ಆಗುತ್ತೆ ಅಂದರೆ ಆಗುತ್ತೆ, ನೀವು ಆಗಲ್ಲ ಅಂತ ಫಸ್ಟ್ ಫಿಕ್ಸ್ ಆಗ್ಬಿಟ್ರೆ ಖಂಡಿತ ಆಗಲ್ಲ. ಸೊ ಈಗ ಆಗುತ್ತೆ, ಒಳ್ಳೇದಾಗತ್ತೆ, ಸರಿ ಆಗುತ್ತೆ, ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಅಂದ್ಕೊಂಡು ಹೋಗಬೇಕಾಗತ್ತೆ. ಮತ್ತು ಆ ನಂಬಿಕೆನೇ ಈ ರೇಖೆಯ ಶಕ್ತಿ. ನಿಮ್ಗೆ ಅದ್ರ ಮೇಲೆ ನಂಬಿಕೆ ಇರುವಂಥದ್ದು ತುಂಬ ಮುಖ್ಯ. ಸೊ ಅದನ್ನು ಹೇಳ್ಕೊಟ್ಟಂಥ ಡಾಕ್ಟರ್ ಭರಣಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. Thank you very much.
ನಮಸ್ಕಾರ ಸರ್.
ನಮಸ್ತೆ. ಸೊ ಸ್ನೇಹಿತರೆ.